ಎಡದೊರೆನಾಡು ರಾಯಚೂರು ಜಿಲ್ಲಾ ಉತ್ಸವದ ಅಂಗವಾಗಿ ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ವಿಶಾಲ ಪ್ರದೇಶದಲ್ಲಿ ಆಯೋಜಿಸಲಾದ ಆಹಾರ ಮೇಳಕ್ಕೆ ಉತ್ಸವದ ಮೊದಲ ದಿನವೇ ಭರ್ಜರಿ ಪ್ರಕ್ರಿಯೆ ವ್ಯಕ್ತವಾಯಿತು. ಬೆಳಗ್ಗೆಯಿಂದಲೇ ಆಹಾರ ಮೇಳಕ್ಕೆ ಜನಸಾಗರ ಹರಿದು ಬಂದು ಇಲ್ಲಿನ ವಿವಿಧ ಬಗೆಯ ತಿಂಡಿ ತಿನಿಸುಗಳನ್ನು ಸವಿಯುತ್ತಿರುವುದು ಕಂಡುಬಂತು. ಆಹಾರ ಮೇಳವನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕೊಡಗು ಜಿಲ್ಲಾ ಕೃಷಿ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು
ಮೇಡಮ್, ಒಂದು ಸ್ವಲ್ಪ ಈ ಕಡೆ ಬಂದ್ಬಿಡ್ರಿ. ಅಮ್ಮ, ಒಂದು ಸ್ವಲ್ಪ ಈ ಕಡೆ ಬನ್ನಿ.
ಅಮ್ಮ, ಇಲ್ಲಿ ಬರ್ರಿ.
ಉದ್ಘಾಟಿಸಿದರು.
ಯಾರ್ದು ಜಿಲೇಬಿ?
ಈ ವೇಳೆ ಸಚಿವರು ಆಹಾರ ಮೇಳದಲ್ಲಿನ ವಿವಿಧ ಮಳಿಗೆಗಳಿಗೆ ಭೇಟಿ ನೀಡಿ ಖುದ್ದು ಪರಿಶೀಲನೆ ನಡೆಸಿದರು.
ಯಾವೂರು? ಇಲ್ಲಿ ಬಾಮ್ಮ ಅಕ್ಕ.
ಮಹಿಳಾ ಸ್ವಸಹಾಯ ಸಂಘಗಳ ಮಹಿಳೆಯರು ತಯಾರಿಸಿದ ವಿವಿಧ ತಿಂಡಿ ತಿನಿಸುಗಳನ್ನು ವೀಕ್ಷಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಮಳಿಗೆಯೊಂದರಲ್ಲಿ ಆಯೋಜಿಸಿದ್ದ ಜಿಲೇಬಿ ಸವಿಯನ್ನು ಸಚಿವ ಚನ್ನಬಸಪ್ಪ ಪಾಟೀಲರು ಸಕಲ ಸವಿಯರು ಹಂಚಿದರು. ಅವರೊಂದಿಗೆ ಆಗಮಿಸಿದ ಎಲ್ಲರೂ ಕೂಡ ಜಿಲೇಬಿಯ ಸವಿಯನ್ನು ಅನುಭವಿಸಿದರು. ನಂತರ ಆಹಾರ ಮೇಳದಲ್ಲಿ ವಿಶೇಷವಾಗಿ ತಯಾರಿಸಲಾಗಿದ್ದ ಕೇಕ್ ಅನ್ನು ಕತ್ತರಿಸುವ ಮೂಲಕ ಆಹಾರ ಮೇಳದ ಸಂಭ್ರಮವನ್ನು ಇಮ್ಮಡಿಗೊಳಿಸಿದರು.
ರಾಯಚೂರು ಉತ್ಸವ 20 ವರ್ಷದ ಮುಂಚೆ ನಡೆದಿತ್ತಂತೆ. ಆ ಪೀರಿಯಡ್ ಒಳಗೆ ನಾವು ಇರಲಿಲ್ಲ ಇಲ್ಲಿ. ಬಟ್ ಈ ವರ್ಷ ನೋಡೋಕೆ ತುಂಬ ಖುಷಿ ಅನ್ನಿಸ್ತಾ ಇದೆ. ಬಟ್ ಇದರಲ್ಲಿ ವೆರೈಟಿ ಆಫ್ ಶಾಪ್ ಎಲ್ಲ ಹಾಕಿದ್ದಾರೆ. ಶಾಪ್ಸ್ ಎಲ್ಲ ಫುಡ್ ಕೋರ್ಟ್ ಹಾಕಿದ್ದಾರೆ. ಅಲ್ಲಿ ನಾವೆಲ್ಲ ಎಲ್ಲ ಥರದ್ದು ಬೇರೆ ಬೇರೆ ಜಿಲ್ಲೆಗಳದ್ದೆಲ್ಲ ಫುಡ್ ಎಂಜಾಯ್ ಮಾಡ್ಬೋದು. ಇಲ್ಲಿ ಪ್ರತಿ ಸಲ ಇದಿರುತ್ತೆ ಸರ್, ಫಿಶ್ ಅಕ್ವೇರಿಯಂ ಇರುತ್ತೆ, ಫ್ಲವರ್ ಡೆಕೋರೇಷನ್ ಎಲ್ಲ ಇರುತ್ತೆ. ಹುಡುಗರಿಗೆಲ್ಲ ಭರ್ಪೂರ್ ಎಂಜಾಯ್ಮೆಂಟ್ ಇರುತ್ತೆ ಸರ್ ಇಲ್ಲೆಲ್ಲ. ತುಂಬ ಖುಷಿ ಅನ್ನಿಸ್ತಾ ಇದೆ. ರಾಯಚೂರು ಮಾವಿನಕೆರೆ ಪಾರ್ಕಲ್ಲಿ ಹೋಗಿದ್ವಿ, ಅಲ್ಲಿನೂ ತುಂಬ ಚೆನ್ನಾಗಿದೆ. ನಮ್ಮ ರಾಯಚೂರಿಂದ ಫುಲ್ ಅಲಂಕಾರ, ದೀಪಾಲಂಕಾರದಿಂದ ಫುಲ್ ತುಂಬ ಖುಷಿ ಆಯ್ತು.
Thank you.
ಚೆನ್ನಾಗಿದೆ ಮತ್ತು ನಾವು ಟೈಪ್ಸ್ ಆಫ್ ಫಿಶಸ್ ನೋಡಿವಿ. ಅಗ್ರಿಕಲ್ಚರ್ ಎಲ್ಲ ಮತ್ತು ಡ್ಯಾನ್ಸ್ ಪ್ರೋಗ್ರಾಮ್ ನಡೆಯಕತ್ತದ. ಅಂಡ್ ಅಲ್ಲಿ ಆಹಾರ ಇಲಾಖೆ ಎಲ್ಲ ಇನ್ನೂ ತುಂಬಾ ಏನೋ ವ್ಯವಸ್ಥೆ ಇದೆ ಅಂತ ಇನ್ನ ನೋಡಿಲ್ಲ ನಾವು, ನೋಡ್ಬೇಕು. ಮತ್ತೆ ಅಲ್ಲಿ ಪುಷ್ಪ ಪ್ರದರ್ಶನ ಎಲ್ಲ ಚೆನ್ನಾಗಿದೆ. ಹೂಗಳೆಲ್ಲ ತರಕಾರಿ ಹಾಕಿದೆ. ಮತ್ತೆ ಅಲ್ಲಿ ಎಲ್ಲದು ಹಣ್ಣುಗಳು ಮತ್ತೆ ವೆಜಿಟೇಬಲ್ಸ್ ಮತ್ತೆ ಎಲ್ಲಾರ್ದು ಕಲಾವಿದರದ್ದು ಕೆತ್ತನೆ ಮಾಡ್ಯಾರ. ಇಲ್ಲ, ಇದೇ ತರ ಇನ್ನ ವರ್ಷ ವರ್ಷ ಮಾಡಿದ್ರೆ ನಮ್ಗೆ ಇನ್ನೂ ಚೆನ್ನಾಗಾಗುತ್ತೆ ಅಂತ ರಾಯಚೂರು ಆಡಳಿತ ಇಲಾಖೆ. ಕೃಷಿ ಮೇಳ 5, 6, 7ಕ್ಕೆ ನಡೆಯುತ್ತೆ. ತಾವೆಲ್ಲರೂ ಬಂದು ನೋಡ್ಕೋಬೇಕಂತ.
ತಮ್ಮ ಹೆಸರು? ಯಾವ ಸ್ಕೂಲು?
ಹೊಸ ವಿದ್ಯಾರ್ಥಿ.
ಎಡೆದೊರೆನಾಡು ರಾಯಚೂರು ಜಿಲ್ಲಾ ಉತ್ಸವದ ಅಂಗವಾಗಿ ಗುರುವಾರ ನಗರದ ಕರ್ನಾಟಕ ಸಂಘದ ಆವರಣದಿಂದ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದವರೆಗೆ ವಿಜೃಂಭಣೆಯ ಮೆರವಣಿಗೆ ಅದ್ದೂರಿಯಾಗಿ ನಡೆಯಿತು. ಈ ಮೆರವಣಿಗೆಯು ಈ ಭಾಗದ ಕಲೆ, ಸಾಂಸ್ಕೃತಿಕ ಹಾಗೂ ಪರಂಪರೆಯನ್ನು ಪ್ರತಿಬಿಂಬಿಸುವ ರೀತಿಯಲ್ಲಿ ಗಮನ ಸೆಳೆಯಿತು. ಜನಪದ ಕಲಾ ತಂಡಗಳು, ಡೋಲು ಕುಣಿತ, ಸಾಂಸ್ಕೃತಿಕ ವೈಭವ ಮೆರವಣಿಗೆಗೆ ವಿಶೇಷ ಮೆರುಗು ನೀಡಿತು. ವೈದ್ಯಕೀಯ ಶಿಕ್ಷಣ ಹಾಗೂ ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಸಚಿವರು ಹಾಗೂ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ಆರ್ ಪಾಟೀಲ್ ಅವರು ನಾಡ ದೇವತೆ ತಾಯಿ ಭುವನೇಶ್ವರಿ ದೇವಿಯ ಮೂರ್ತಿಗೆ ಪುಷ್ಪಾರ್ಪಣೆ ನೆರವೇರಿಸಿ ಡೋಲು ಬಾರಿಸುವ ಮೂಲಕ ಮೆರವಣಿಗೆಗೆ ಅಧಿಕೃತ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ರಾಯಚೂರು ಗ್ರಾಮೀಣ ಕ್ಷೇತ್ರದ ಶಾಸಕ ಬಸನ್ನಗೌಡ ದದ್ದಲ್, ರಾಯಚೂರು ನಗರ ಕ್ಷೇತ್ರದ ಶಾಸಕ ಡಾಕ್ಟರ್ ಎಸ್ ಶಿವರಾಜ್ ಪಾಟೀಲ್, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಪಾಮಯ್ಯ ಮುರಾರಿ, ಜಿಲ್ಲಾ ಅಧಿಕಾರಿ ನಿತೀಶ್ ಕೆ, ಮಹಾನಗರ ಪಾಲಿಕೆ ಆಯುಕ್ತ ಜುಬೇನ ಮಹಾಪಾತ್ರ ಸೇರಿದಂತೆ ಅನೇಕ ಜನಪ್ರತಿನಿಧಿಗಳು, ವಿವಿಧ ಇಲಾಖೆಗಳ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇರುವಂತಹ ರಾಯಚೂರು ಜಿಲ್ಲೆಯ ಸುಮಾರು 20 ವರ್ಷಗಳಾದ ನಂತರ ಇವತ್ತು ಜಿಲ್ಲಾಡಳಿತದ ವತಿಯಿಂದ ಈ ಉತ್ಸವವನ್ನ 5, 6, 7ನ 3 ದಿನಗಳ ಕಾರ್ಯಕ್ರಮವನ್ನ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಸಾಹೇಬರವರ ಉದ್ಘಾಟನೆ ಮುಖಾಂತರ ಇವತ್ತು ಪ್ರಾರಂಭ ಆಗಿದೆ.
पीछे ले बे थोड़ा कैमरा। तू क्या है बे, जूम नहीं आता है क्या तेरे को? रिपोर्टर आ रहा बा। रिपोर्टर आ रहा बा।
ಇವತ್ತು ಸಾವಿರಾರು ಜನರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ವಿವಿಧ ಕೃಷಿ ಮೇಳ ಇರ್ಬೋದು, ಉದ್ಯೋಗ ಮೇಳ ಇರ್ಬೋದು, ಮತ್ಸ್ಯ ಮೇಳ ಇರ್ಬೋದು ಮತ್ತು ವಿವಿಧ ಕಲಾ ತಂಡಗಳ ಪ್ರದರ್ಶನಗಳು ಕೂಡ ಇಲ್ಲಿ ಅವಕಾಶ ಇದೆ. ಹಾಗಾಗಿ ನನ್ನ ರಾಯಚೂರು ಜಿಲ್ಲೆಯ ಸಮಸ್ತ ಜನತೆಗೆ ಸಮಸ್ತ ಕುಟುಂಬ ಸಮೇತವಾಗಿ ಈ ಉತ್ಸವದಲ್ಲಿ ಭಾಗವಹಿಸಿ ಮಕ್ಕಳು ಮತ್ತು ತಾವೆಲ್ಲರೂ ಕೂಡ ಭಾಗವಹಿಸಬೇಕಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸಿಕೊಡುವಂತಹ ಜಿಲ್ಲಾಡಳಿತ ನಮ್ಮೆಲ್ಲ ಅಧಿಕಾರಿಗಳು ಸೇರಿ ಜನಪ್ರತಿನಿಧಿಗಳು ಸೇರಿ ಈ ಕಾರ್ಯಕ್ರಮವನ್ನು
ಅಲ್ಲ, ಏನೇನು ವಿಶೇಷತೆ ಇದೆ ಸರ್?
ಅಲ್ಲ, ಎಲ್ಲ ವಿಶೇಷತೆ ಒಳಗಡೆ ಬಂದು ನೋಡಿದಾಗ ಎಲ್ಲ ವಿಶೇಷತೆಯನ್ನು ಸವಿಬೇಕು ಮನುಷ್ಯ. ತಾವೇ ಬಂದು ಸ್ವಂತ ನೋಡಿ ಸವಿದಾಗ ಮಾತ್ರ ಅದು ವಿಶೇಷತೆಯನ್ನ ಹೇಳ್ತಾರೆ. ಹಾಗಾಗಿ ಎಲ್ಲ ರೀತಿಯಿಂದ ಇವತ್ತೇನು ರುಚಿ ರುಚಿಕರಾದಂತಹ ಅಡಿಗೆಗಳನ್ನು ಹಿಡಿದು ಎಲ್ಲ ಪದಾರ್ಥಗಳ ಆಹಾರ ಪದಾರ್ಥಗಳಿರ್ಬೋದು ಮತ್ತು ರೈತರಿಗೆ ಕೃಷಿ ಚಟುವಟಿಕೆಗಳಿಗೆ ಅವ್ರಿಗೆ ಎಕ್ವಿಪ್ಮೆಂಟ್ಸ್ಗಳಿರ್ಬೋದು ಎಲ್ಲವನ್ನ ಇಲ್ಲಿ ಏನು ವಿಶ್ವವಿದ್ಯಾಲಯದಲ್ಲಿ ನಡೀತಾ ಇದೆ. ಮತ್ತು ಹೆಲಿಕಾಪ್ಟರ್ ರೈಡಿಂಗ್ ಕೂಡ ನಾವು ಇವತ್ತು ಸ್ಟೇಡಿಯಂನಲ್ಲಿ ನಡೀತಾ ಇದೆ. ಹಾಗಾಗಿ ಬಹುದಿನಗಳಿಂದ ಈ ಭಾಗದಲ್ಲಿ ಆಗಿರಲಿಲ್ಲ. ಹಾಗಾಗಿ ಈ ಉತ್ಸವದಲ್ಲಿ ಕುಟುಂಬ ಸಮೇತರವಾಗಿ ತಾವು ಭಾಗವಹಿಸಬೇಕು.
ಸಚಿವರು ಹೇಳ್ತಾ ಇದ್ರು,
ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸಿದಾಗ ಜನರ ಪ್ರತಿಕ್ರಿಯೆಗಳು ಕೂಡ ನಾವೆಲ್ಲವನ್ನು ಅರಿತು ಮುಂದಿನ ದಿನಗಳಲ್ಲಿ ಪ್ರತಿ ವರ್ಷ ಆಗುವಂಥ ಸಂದರ್ಭದಲ್ಲಿ ಕೂಡ ಎಲ್ಲ ಶಾಸಕರು, ಸಚಿವರು ಎಲ್ಲರೂ ಸೇರಿ ಜಿಲ್ಲಾಡಳಿತದ ವತಿಯಿಂದ ಮಾಡುವಂಥ ಕೆಲಸಕ್ಕೆ ಮಾಡೋಣ.
ಈ ಗ್ರಾಮೀಣ ಭಾಗದಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ತಾರೆ, ಅವ್ರಿಗೆಲ್ಲ ಏನು ವಿಶೇಷ ಸೌಲಭ್ಯ?
ಅಲ್ಲ, ಈಗಾಗಲೇ ಏನು ನಮಗೆ ಉಚಿತವಾಗಿ ಮಹಿಳೆಯರಿಗೆ ಬಸ್ಸುಗಳನ್ನು ವ್ಯವಸ್ಥೆಗಳಿಗೆ ಬರೋದಕ್ಕೆ ಮತ್ತು ನಾವು ಹೆಚ್ಚುವರಿಯಾಗಿ ಸಿಟಿ ಬಸ್ಗಳನ್ನು ಇವತ್ತು ಈ ಕಡೆ ದೇವಸುಗೂರು ಇರ್ಬೋದು, ಯರಗೇರು ಇರ್ಬೋದು, ಈ ಭಾಗದಿಂದ ಗಿಲೇಸುಗೂರು ಇರ್ಬೋದು, ಸುತ್ತಮುತ್ತಲಿನ ಗ್ರಾಮಗಳಿಗೆ ಮಾಡ್ತಾ ಇದ್ದೀವಿ. ಮತ್ತು ಸ್ವಂತ ವೆಹಿಕಲ್ಗಳು ಕೂಡ ಬಹಳಷ್ಟು ಜನ ಅರೇಂಜ್ಮೆಂಟ್ ಆಗ್ತಾ ಇದೆ, ಬರ್ತಾ ಇದೆ. ಇದೆಲ್ಲ ಸಮಾಜದ ವತಿಯಿಂದ ಹೋರಾಟಗಳನ್ನು ನಡೆದಿದೆ. ಅದು ಈಗಾಗಲೇ ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಎಲ್ಲ ನಮ್ಮ ಸಚಿವರು ಸೇರಿ, ಶಾಸಕರು ಸೇರಿ ಅವರಿಗೆ ಮನವೊಲಿಸುವಂಥ ಕೆಲಸ ಮಾಡಿದ್ವಿ. ಈಗಾಗಲೇ ಅದನ್ನು ಈ ರಾಜ್ಯದ ಮುಖ್ಯಮಂತ್ರಿಗಳು ತೀರ್ಮಾನಿಸಿ ತಡೆಗಟ್ಟುವಂಥ ಕೆಲಸ ಮಾಡಿದ್ದಾರೆ ಈಗಾಗಲೇ.
ಸರಿ, ಇನ್ನೊಂದು ನಕಲಿ 15 ಜನ ಶಾಸಕರಿದ್ದಾರೆ, ಮೀಸಲಾತಿಯಿಂದ ಆಯ್ಕೆಯಾಗಿದ್ದಾರೆ, ಆದ್ರೆ
ಅಲ್ಲ, ಹಿಂದೆ
ಸೊಣಕಲ ನಾಯಿಯಂತಾಗಿ.
ಇಂತಹ ಸಾಹಿತ್ಯಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿರುವ ರಾಯಚೂರು ಜಿಲ್ಲಾ ಉತ್ಸವ ಹಾಗೂ ಜಿಲ್ಲಾ ಆಡಳಿತದ ಕಾರ್ಯಕ್ರಮವನ್ನು ಅವರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಾಹಿತಿ ಚಿದಾನಂದ ಸಾಲಿ ಅವರು ಆಶಯ ನುಡಿಗಳಲ್ಲಿ ಮಾತನಾಡಿ, ಗದ್ಯ ಮತ್ತು ಕಾವ್ಯದ ನಡುವಿನ ವ್ಯತ್ಯಾಸವನ್ನು ವಿವರಿಸಿದರು. ದೊಡ್ಡ ತತ್ವಗಳನ್ನು ಕೇವಲ ಸಾಲುಗಳಲ್ಲಿ ಹಿಡಿದಿಡುವ ಶಕ್ತಿ ಕವಿಗೆ ಇರಬೇಕು ಎಂದು ತಿಳಿಸಿದರು. ರಾಯಚೂರು ಜಿಲ್ಲೆಯಲ್ಲಿ ಕವಿಗಳು ಹಾಗೂ ಸಾಹಿತಿಗಳ ಕೊಡುಗೆ ಅಪಾರವಾಗಿದ್ದು, ಹಲವು ಕತೆ ಮತ್ತು ಕವನ ಸ್ಪರ್ಧೆಗಳಲ್ಲಿ ಜಿಲ್ಲೆಯ ಬರಹಗಾರರು ಪ್ರಥಮ ಬಹುಮಾನ ಹಾಗೂ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ ಎಂದು ಹೇಳಿದರು. ಎಡೆದೊರೆ ನಾಡು ರಾಯಚೂರು ಜಿಲ್ಲಾ ಉತ್ಸವದ ಅಂಗವಾಗಿ ಗುರುವಾರ ನಗರದ ಕರ್ನಾಟಕ ಸಂಘದ ಆವರಣದಿಂದ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದವರೆಗೆ ವಿಜೃಂಭಣೆಯ ಮೆರವಣಿಗೆ ಅದ್ದೂರಿಯಾಗಿ ನಡೆಯಿತು. ಈ ಮೆರವಣಿಗೆಯು ಈ ಭಾಗದ ಕಲೆ, ಸಾಂಸ್ಕೃತಿಕ ಹಾಗೂ ಪರಂಪರೆಯನ್ನು ಪ್ರತಿಬಿಂಬಿಸುವ ರೀತಿಯಲ್ಲಿ ಗಮನ ಸೆಳೆಯಿತು. ಜನಪದ ಕಲಾ ತಂಡಗಳು, ಡೋಲು ಕುಣಿತ, ಸಾಂಸ್ಕೃತಿಕ ವೈಭವ ಮೆರವಣಿಗೆಗೆ ವಿಶೇಷ ಮೆರುಗು ನೀಡಿತು. ವೈದ್ಯಕೀಯ ಶಿಕ್ಷಣ ಹಾಗೂ ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಸಚಿವರು ಹಾಗೂ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ಆರ್ ಪಾಟೀಲ್ ಅವರು ನಾಡ ದೇವತೆ ತಾಯಿ ಭುವನೇಶ್ವರಿ ದೇವಿಯ ಮೂರ್ತಿಗೆ ಪುಷ್ಪಾರ್ಪಣೆ ನೆರವೇರಿಸಿ ಡೋಲು ಬಾರಿಸುವ ಮೂಲಕ ಮೆರವಣಿಗೆಗೆ ಅಧಿಕೃತ ಚಾಲನೆ ನೀಡಿದರು.
ಭುಜದ ಮೇಲೊಂದು ಮಕ್ಕಳನ್ನು ಕೆಲ ವರ್ಷಗಳ ನಂತರ ಸೊಣಕಲ ನಾಯಿಯಂತಾಗಿ ಭುಜದ ಮೇಲೊಂದು ಸೊಂಟದ ಮೇಲೊಂದು ಮಕ್ಕಳನ್ನು ಹೊತ್ತು ಅವಳು ಸಿಗುತ್ತಾಳೆ. ಕೆರೆಯ ನೀರಿಗೆ ಬಂದ ದಾರಿಯಲ್ಲಿ ಅವಳು ಸಿಗುತ್ತಾಳೆ. ಮನದಲ್ಲಿ ವಿಷದ ಕೆಂಡ ಕಾರುತ್ತೇವೆ. ನಮ್ಮ ಈ ಸ್ಥಿತಿಗೆ ಅವಳೇ ಕಾರಣವೆಂದು ಮನದಲ್ಲಿ ವಿಷದ ಮನೆ ಮಕ್ಕಳ ಯೋಗಕ್ಷೇಮ ವಿಚಾರಿಸುತ್ತೇವೆ. ಆದರೂ ಮೇಲ್ನೋ ನಂತರ ಪಕ್ಕದಲ್ಲಿದ್ದ ಗಂಡನೆಡೆಗೆ ನೋಡಿ.
ಸರ್, ಈ ಕಡೆ. Okay sir. Right, so ಸರಿ, ಸೈಡ್ ಬಾಪ, ಸೈಡ್ ಬಾಣ ನಿಮ್ಮ ಮೊಬೈಲ್.
ಏ ಅಮ್ಮ, ಹೆಂಗೆ ಹೋಗು. ಆ ಕಡೆ ನೋಡ್ರಿ, ಆ ಕಡೆ ನೋಡ್ಕೊಂತ ಹೋಗ್ರಿ. ನೋಡ್ರಿ, ನನ್ನ ನೋಡ್ಬೇಡ್ರಿ, ಅಲ್ಲಿ ನೋಡ್ರಿ. ಸರಿ ಸರಿ, ಹಾಂ ಹೌದು.
ಏನ ನಿನ್ ಮೊಬೈಲ್ ಡ್ಯಾನ್ಸ್ ಮಾಡಕತ್ತದಲ್ಲ?
ಕಣ್ಣಿಗೆ ಎಫೆಕ್ಟ್ ಆಗ್ಬಾರ್ದು.